ಅಂತಹ ಪ್ರಯತ್ನ ಮಾಡಿದರೆ ಅದನ್ನು ತಡೆಯಲು ನಾವೆಲ್ಲರೂ ಧಾವಿಸಲೇಬೇಕಾಗುತ್ತದೆ. ನೀನೊಬ್ಬನೇ ಅಲ್ಲ.
ಪ್ರಭು ರಾಮಚಂದ್ರ, lakshmana, ಶಾಂತರಾಗಿ. ಆ ರಾವಣ ಹೊಡೆದ್ದೇನೋ ನಿಜ, ಆದರೆ ಅವನ ಪ್ರಯತ್ನ ತಪ್ಪಿದೆ.
ವಿವೇಕ ಮರಳಿ ತನ್ನ ತಪ್ಪಿನ ಅರಿವಾಗಿ ತನ್ನ ಮನಸ್ಸನ್ನು ಬದಲಿಸಿರಬೇಕು.
ಶ್ರೀರಾಮ ಕೆರಳಿದರೆ ತನಗೆ ಉಳಿಗಾಲವಿಲ್ಲವೆಂದು ಹಿಂಜರಿಗಿರುತ್ತಾನೆ.
ಇಲ್ಲ, ಆ ಕಾರಣವಲ್ಲ. ರಾವಣನ ಅಮಾತ್ಯರಲ್ಲಿ ಒಬ್ಬನಾದ ಸುಪಾರ್ಶ್ವನೆಂಬುವವನು ಪರಿಪರಿಯಾಗಿ ಹೇಳಿ ರಾವಣ ತನ್ನ ಪ್ರಯತ್ನವನ್ನು ಕೈಬಿಡುವಂತೆ ಒಪ್ಪಿಸಿದನಂತೆ.
ಇಂದು ಸುಮ್ಮನಾದವನು ಮತ್ತೆ ಅಂತ ಪ್ರಯತ್ನ ಮಾಡುವುದಿಲ್ಲವೆಂದು ಹೇಳಲಿಕ್ಕಾಗದು.
ಅವನು ಮತ್ತೆ ಅಂತ ಪ್ರಯತ್ನ ಮಾಡುವ ಮೊದಲೇ ನಾವು ಅವನನ್ನು ಸಂಹರಿಸಬೇಕು.
ಹೌದು, ಅದಕ್ಕೀಗ ಸಕಾಲವಾಗಿದೆ. ನಾವು ಆ ರಾವಣ ಯುದ್ಧ ಭೂಮಿಗೆ ಬರಲಿ ಎಂದು ಕಾಯುವುದು ಬೇಡ. ನಾವೇ ಆ ರಾಕ್ಷಸರೊಂದಿಗೆ ಯುದ್ಧ ಆರಂಭಿಸೋಣ. ಅವನು ಬಂದೇ ಬರುತ್ತಾನೆ. ಆದಷ್ಟು ಬೇಗ ಆ ರಾವಣನ ಸಂಹಾರವಾಗಬೇಕು.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.
ಮೇಘನಾದ, ನನ್ನ ಪ್ರಿಯ ಪುತ್ರ, ಇಂದ್ರನನ್ನೇ ಜಯಿಸಿದ ಇಂದ್ರಜಿತು, ನನ್ನ ಹಲವು ಪುತ್ರರಲ್ಲಿ ನನಗೆ ಅತ್ಯಂತ ಪ್ರೀತಿ ಪಾತ್ರನಾದವನು. ಇಡೀ ದಾನವ ವೀರರಲ್ಲಿ ನಿನ್ನಂತಹ ವೀರ ಇನ್ನೊಬ್ಬನಿಲ್ಲ. ಯಾರಿಂದಲೂ ತಂದುಕೊಡಲಾಗದಂತಹ ಜಯವನ್ನು ನೀನು ತಂದುಕೊಡುವೆ ಎಂದು ನಾನು ಭರವಸೆ ಇಟ್ಟುಕೊಂಡಿದ್ದೆ. ನೀನು ಯುದ್ಧರಂಗದಲ್ಲಿ ಹಲವು ಸಲ ಮಿಂಚಿದ್ದಿ. ಇನ್ನೇನು ಇನ್ನೇನು ಗೆಲ್ಲಬೇಕು? ಏನಾಯ್ತು ಏನಾಯ್ತು? ಮರಣವೇ ನಿನ್ನ ಅಂತಿಮ ಫಲಿತಾಂಶವಾಯಿತು. ಆದರೆ ಪುತ್ರನಾಗಿ ನೀನು ನಿನ್ನ ಕರ್ತವ್ಯವನ್ನು ಮಾಡಿಲ್ಲವೆಂದು ನನಗೆ ಈಗ ಅನ್ನಿಸುತ್ತಿದೆ. ನನ್ನ ಅಧರ್ಮವನ್ನು ನೀನೇಕೆ ಖಂಡಿಸಲಿಲ್ಲ ಪುತ್ರ? ಏಕೆ ಖಂಡಿಸಲಿಲ್ಲ? ನೀವು ನನಗೆ ಒಳ್ಳೆಯದು ಮಾಡಿದಿರೋ, ಕೆಟ್ಟದ್ದು ಮಾಡಿದಿರೋ ಹೇಳಿ ಹೇಳಿ.
ಯಾರು ಯಾರು ನನ್ನ ಪ್ರಶ್ನೆಗೆ ಉತ್ತರ ಕೊಡುತ್ತಾರೆ? ನೀವಲ್ಲದೆ ನನ್ನ ಪ್ರಶ್ನೆಗೆ ಯಾರು ಉತ್ತರ ಕೊಡುತ್ತಾರೆ? ಯಾರು ಉತ್ತರ ಕೊಡುತ್ತಾರೆ? ಇಲ್ಲ, ಯಾರೂ ಉತ್ತರ ಕೊಡುವುದಿಲ್ಲ. ಬೆಟ್ಟದ ಮೇಲಿಂದ ಉರುಳುವ ಬಂಡೆಯನ್ನು ಯಾರೂ ತಡೆಯಲಾಗುವುದಿಲ್ಲ. ನಾನು ಉರುಳಲು ಪ್ರಾರಂಭಿಸಿ ಈಗಾಗಲೇ ಎಷ್ಟೋ ಕಾಲವಾಗಿದೆ. ಕಣಿವೆಯ ಪ್ರಪಾತಕ್ಕೆ ಹೋಗುವವರೆಗೂ ನಿಲ್ಲುವ ಹಾಗಿಲ್ಲ, ನಾನು ನಿಲ್ಲುವುದೂ ಇಲ್ಲ. ಅಷ್ಟರಲ್ಲಿ ನನಗಾಗಿ ತಮ್ಮ ಬಲಿದಾನ ನೀಡಿದವರಿಗಾಗಿ ನಾನು ಹೋರಾಡುತ್ತೇನೆ, ಕಡೆಯವರೆಗೂ ಹೋರಾಡುತ್ತೇನೆ. ಮಂಡೋದರಿ, ಸಮಾಧಾನ ಮಾಡಿಕೊ. ಎಷ್ಟು ಕಾಲ ಹೀಗೆ ದುಃಖಿಸುವೆ? ನಮ್ಮ ಪುತ್ರನ ಮರಣದಿಂದ ನಿನಗಿಂತ ಜಾಸ್ತಿ ನೋವು ನನಗಾಗಿದೆ. ಅವನನ್ನು ಹತ್ಯೆಗೈದ ಆ ರಾಮನ ಸೇನೆಯನ್ನು ನಾಶಪಡಿಸಲು ಆ ರಾಕ್ಷಸ ವೀರರಿಗೆ ಹೇಳಿ ನಾನೇ ಹೋಗುತ್ತಿದ್ದೇನೆ. ನಮಗಾದ್ದಕ್ಕಿಂತ ಹತ್ತು ಪಟ್ಟು, ನೂರು ಪಟ್ಟು ದುಃಖ ಅವರಿಗಾಗಬೇಕು. ಆಗುತ್ತದೆ, ಖಂಡಿತ ಆಗುತ್ತದೆ.
ಪ್ರಭು, ಅವರಿಗೆ ದುಃಖವನ್ನು ಕೊಟ್ಟೆ ನಾವು ದುಃಖವನ್ನು ಪಡೆದುಕೊಂಡೆವಲ್ಲವೇ?
ಏನಂದೆ?
ನಾವು ಏನನ್ನು ಕೊಡುತ್ತೇವೋ ಅದನ್ನೇ ಪಡೆಯುವುದು ಲೋಕದ ಧರ್ಮವಲ್ಲವೇ ಪ್ರಭು?
ಮಂಡೋದರಿ, ಒಗಟಿನಂತೆ ಮಾತನಾಡಬೇಡ. ಅದೇನೆಂದು ಬಿಡಿಸಿ ಹೇಳು.